Davanagere ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದಲ್ಲಿ ಹಿಂದೂ ಮುಸ್ಲಿಂ ಸೌಹಾರ್ದಕ್ಕೆ ಹೆಸರುವಾಸಿಯಾಗಿರುವ ಮೊಹರಂ ಹಬ್ಬವನ್ನು ಎಲ್ಲರೂ ಶಾಂತಿಯುತವಾಗಿ ಆಚರಿಸಬೇಕು ಎಂದು ದಾವಣಗೆರೆ ಗ್ರಾಮಾಂತರ ಪೊಲೀಸ್ ಡಿವೈಎಸ್ಪಿ ಬಿಎಸ್ ಬಸವರಾಜ್ ತಿಳಿಸಿದರು. ಪಟ್ಟಣದ ಪೊಲೀಸ್ ಠಾಣೆ ಸಭಾಂಗಣದಲ್ಲಿ ಮೊಹರಂ ಹಬ್ಬದ ಪ್ರಯುಕ್ತ ನಡೆದ ಶಾಂತಿ ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಜಾತಿ ಭೇದ ಭಾವ ಇಲ್ಲದೆ ಎಲ್ಲರೂ ಒಂದಾಗಿ ಆಚರಣೆ ಮಾಡಬೇಕು. ನಮ್ಮ ದೇಶದಲ್ಲಿ ಹಬ್ಬಗಳು ಭಾವೈಕ್ಯತೆಯ ಸಂಕೇತವಾಗಿವೆ. ಎಲ್ಲರೂ ಸೇರಿ ಸಮಸ್ಯೆಯಾಗದಂತೆ ಹಬ್ಬ ಆಚರಿಸಬೇಕು ಅಂತ ತಿಳಿಸಿದ್ರು. ಇನ್ನು ಪೊಲೀಸ್ ಇಲಾಖೆ ಜನರಿಗೆ ದಂಡ ವಿಧಿಸಿ ರೆವಿನ್ಯೂ ಹೆಚ್ಚು ಮಾಡಬೇಕು ಎಂದು ಉದ್ದೇಶ ಇರುವುದಿಲ್ಲ. ಪೊಲೀಸ್ ಇಲಾಖೆಯ ಉದ್ದೇಶ ಜನ ನೆಮ್ಮದಿಯ ಜೀವನ ನಡೆಸಬೇಕು ಎಂಬ ಮನದಾಸೆಯನ್ನ ಹೇಳಿದ್ರು. ಇತ್ತೀಚಿನ ದಿನಗಳಲ್ಲಿ ಯುವಕರಿಗೆ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಇಲ್ಲದಂತಹ ಕಾರಣದಿಂದಾಗಿ ಅಡ್ಡದಾರಿಯನ್ನ ಹಿಡಿಯುವುದು ಸಹಜವಾಗಿದೆ. ಅದನ್ನ ತಪ್ಪಿಸಲು ಪೊಲೀಸ್ ಇಲಾಖೆ ಕೆಲವು ಕಠಿಣ ಕ್ರಮವನ್ನ ಕೈಗೊಳ್ಳುವ ಅನಿವಾರ್ಯತೆ ಉಂಟಾಗಿದೆ ಅಂತ ತಿಳಿಸಿದ್ರು. ಸಿಪಿಐ ಸುರೇಶ್ ಸಗರಿ ಮತ್ತು ಅಂಜುಮನ್ ಸದಸ್ಯ ಫಯಾಜ್ ಸೇರಿದಂತೆ ಇನ್ನಿತರರು ಕೂಡ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ನಗರದ ಗ್ರಾಮಾಂತರ ಠಾಣೆಯ ಪಿಎಸ್ಐ ಮಂಜುನಾಥ್ ಕೊಪ್ಪೆಲ್ಲೂರು, ನಗರ ಠಾಣೆಯ ಶ್ರೀಪತಿ ಅಗ್ನಿ ವಿಜಯ್ ಕುಮಾರ್, ಪಿಎಸ್ಐಗಳಾದ ಮನ್ಸೂರ್ ಅಹಮದ್, ರಾಜಶೇಖರಯ್ಯ, ಅಂಜುಮನ್ ಅಧ್ಯಕ್ಷರು ಸೈಯದ್ ಎಜಾಜ್ ಅಹಮದ್, ಕಾರ್ಯದರ್ಶಿ ಆಸಿಫ್ ಜುನೀದಿ, ಸದಸ್ಯ ಸನಾವುಲ್ಲಾ ಸಾಬ್, ಪೊಲೀಸ್ ಸಿಬ್ಬಂದಿಗಳಾದ ಅಮ್ಜದ್, ಸತೀಶ್, ನಿಂಗರಾಜ್, ನಾಗರಾಜ್, ಅಮ್ಜದ್, ಸಿದ್ದರಾಜು ಸೇರಿದಂತೆ ಇನ್ನು ಹಲವರು ಸಿಬ್ಬಂದಿಗಳು ಹಾಗೂ ಗ್ರಾಮಾಂತರ ಪ್ರದೇಶದ ಮುಸ್ಲಿಂ ಬಾಂಧವರು, ಹರಿಹರ ನಗರದ ಮುಸ್ಲಿಂ ಬಾಂಧವರು ಉಪಸ್ಥಿತರಿದ್ದರು. ವರದಿ ಸೈಯದ್ ಶಾಮೀರ್, AB News Kannada, Harihara.
ಅದೇ ರೀತಿಯಾಗಿ ಹರಿಹರ ತಾಲೂಕಿನ
ಇನ್ವಾಲ್ವ್ ಮಾಡಂಗಿಲ್ಲ, ಎಲ್ಲರೂ ನಾವು ನೋಡ್ತಾ ಇರ್ತೀವಿ. ನಮ್ಗೆಲ್ಲರೂ ಬೇಕು. ಇದು ಬರೀ ಒಂದು ಜಾತಿಗೆ ಒಂದು ಕೋಮಿಗೆ ನಾವು ಸೀಮಿತವಲ್ಲ. ಪೊಲೀಸರು ಆಗಲಿ, ಅಡ್ಮಿನಿಸ್ಟ್ರೇಷನ್ ಆಗಲಿ, ಎಲ್ಲರೂ ನಮ್ಮ ಬೇಕು. ಎಲ್ಲರ ಜೊತೆ ನಾವು ಮಾಡ್ತಾ ಇದೀವಿ. ಹಬ್ಬನ ವಿಜೃಂಭಣೆಯಿಂದ ಮಾಡಿ, ಚೆನ್ನಾಗಿ ಮಾಡಿ, ಶಾಂತಿಯಿಂದ ಮಾಡಿ. ಏನು ತ್ಯಾಗ ಬಲಿದಾನ ಸಂಕೇತ ಇದೆ ಕೊಟ್ಟರೆ ಅದು ಆಶೀರ್ವಾದ. ಮತ್ತೆ ಅದು ಇದರಿಂದ ತೆಗೆದ್ಬಿಟ್ಟು ಅದೊಂದು ಆಧಾರ ಕೊಟ್ಟರೆ ಅದು ಒಂದು ವರ್ಷ ತನಕ ಇಟ್ಕೊಂಡಿರೋ ನಮ್ಮ ಮನೇಲಿ. ಏನಪ್ಪಾ ಅಂದ್ರೆ ಅಲ್ಲಿಂದ ನಮ್ಗೆ ಆಶೀರ್ವಾದ ಸಿಕ್ತು. ಯಾರು ಸಣ್ಣವ್ರು ಅಳ್ತಾ ಇರ್ತಾರೆ, ಹುಡುಗರು ಮನೇಲಿ ಗಲಾಟೆ ಮಾಡ್ತಾ ಇರ್ತಾರೆ, ಅವ್ರಿಗೆಲ್ಲ ಹೇಳ್ಕೊಂಡು ಹೋಗಿ ಆ ಲೋಬನ ಹಾಕ್ಸು. ಸೊ ಹೀಗಾಗಿ ಇದು ಒಬ್ರದೇ ಹಬ್ಬ ಅಲ್ಲ, ನೀವಷ್ಟೇ ಸೀಮಿತ ಆಗಬೇಡಿ, ನಮ್ದು ಹಬ್ಬ ಅದು. ಯಾಕಂದ್ರೆ ಎಲ್ಲರೂ ಸೇರಿ ಮಾಡೋ ಹಬ್ಬ ಅದು. ಎಲ್ಲ ಹಬ್ಬಗಳು ಎಲ್ಲ ಸೇರಿ ಮಾಡ್ಬೇಕ್ರಿ. ಯಾಕೆ ಹೇಳ್ತಾ ಇದ್ರೆ ಅಂದ್ರೆ ನಮ್ಮ ಭಾರತ ದೇಶ ಒಂದು ಕಮ್ಯುನಿಟಿಯಿಂದ ಅಥವಾ ಒಬ್ಬರಿಂದ ಇವತ್ತು ದೇಶ ನಿಂತಿಲ್ಲ. ಸ್ವಾತಂತ್ರ್ಯ ಹೋರಾಟ ಮಾಡ್ಬೇಕಾದ್ರೆ ಎಲ್ಲರೂ ಬೆನ್ನೆಲುಬಾಗಿ ನಿಂತು ಇವತ್ತು ದಿವಸ ಮಹಾತ್ಮ ಗಾಂಧಿನ ನಾವು ನೆನೆಸ್ಕೊಂಡ್ವಿ. ಅದೇ
ಸಿಪಿಐ ಹರಿಹರ ಗ್ರಾಮಾಂತರ ಉತ್ತರ ಅವರು ಕೂಡ ಹಾಜರಿದ್ದು, ಅವರು ಕೂಡ ಹಬ್ಬದ ಮಾರ್ಗಸೂಚಿಗಳನ್ನು ಅಥವಾ ಸಲಹೆ ಸೂಚನೆಗಳನ್ನು ನೀಡುತ್ತಾರೆ. ಅವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು.
ಅದೇ ರೀತಿಯಾಗಿ ಹರಿಹರ ತಾಲೂಕಿನ ಎಲ್ಲ ಅಂಜುಮನ್ ಅಧ್ಯಕ್ಷರು ಹಾಗೂ ಸದಸ್ಯರೆಲ್ಲ ಹಾಜರಿದ್ದು ಅವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮ್ಮ ತಾಲೂಕಿನ ಎಲ್ಲ ಮುಸಲ್ಮಾನ ಬಾಂಧವರು ಕೂಡ ಹಾಜರಿದ್ದು ಅವರಿಗೆಲ್ಲರಿಗೂ ಕೂಡ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ಪತ್ರಿಕಾ ಮಾಧ್ಯಮದ ಮಿತ್ರರು ಸಹ ಹಾಜರಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ಇಲಾಖಾ ವತಿಯಿಂದ ಹಾಗೂ ಸಾರ್ವಜನಿಕರ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮವನ್ನು ಆಯೋಜಿಸಿದಂಥ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಕೂಡ.